ಇನ್ನು ಮಂಡ್ಯದಲ್ಲಿ ಟ್ರಾಫಿಕ್ ಪೊಲೀಸರ ಬಳಿಕ ಇದೀಗ ಡಾಕ್ಟರ್ ಎಡವಟ್ಟಾಗಿದೆ. ಮಿಮ್ಸ್ ಆಸ್ಪತ್ರೆಯಲ್ಲಿ ಏಳು ವರ್ಷದ ಬಾಲಕಿ ಸಾವನ್ನಪ್ಪಿದ್ದಾಳೆ. ಕಾಲಿನ ಗಾಯಕ್ಕೆ ಅಂತ ಹೇಳಿ ಬಾಲಕಿ ಅಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ಲು. ಏಳು ವರ್ಷದ ಬಾಲಕಿ ಇದೀಗ ವೈದ್ಯರ ನಿರ್ಲಕ್ಷ್ಯದಿಂದ ಮಿಮ್ಸ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾಳೆ. ಗುರುವಾರ ಕಾಲಿನ ಮೇಲೆ ಟೈಲ್ಸ್ ಅನ್ನ ಬೀಳಿಸಿಕೊಂಡಿದ್ಲು ಬಾಲಕಿ ಸಂಜನಾ. ಮಳವಳ್ಳಿಯ ನೆಲ್ಲೂರು ಗ್ರಾಮದ ಸಂಜನಾ ಮೂರು ದಿನಗಳಿಂದ ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸಿ ಅಲ್ಲಿ ಚಿಕಿತ್ಸೆಯನ್ನ ನೀಡ್ತಾ ಇದ್ರು. ಇದೀಗ ಮಿಮ್ಸ್ ವೈದ್ಯರು ಮೂರು ದಿನಗಳಿಂದ ಚಿಕಿತ್ಸೆಯನ್ನ ಕೊಟ್ಟರೂ ಕೂಡ ಚಿಕಿತ್ಸೆ ಫಲಿಸದೆ ಸಂಜನಾ ಸಾವನ್ನಪ್ಪಿದ್ದಾಳೆ. ಇಲ್ಲಿರುವಂತಹ ಅನುಮಾನಗಳಿದೀಗ ಔಷಧಿ ನೀಡುವಲ್ಲಿ ಡಾಕ್ಟರ್ ಏನಾದ್ರೂ ಎಡವಟ್ಟು ಮಾಡಿದ್ರಾ ಅನ್ನುವ ಪ್ರಶ್ನೆ ಇದೆ. ಯಾಕಂತ ಹೇಳಿದ್ರೆ ಕುಟುಂಬದ ಒಂದು ಆರೋಪನೆ ಇದು. ಮಿಮ್ಸ್ ವೈದ್ಯರ ವಿರುದ್ಧ ಕುಟುಂಬಸ್ಥರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಡವಟ್ಟು ಮಾಡಿದ್ದಾರೆ ಇಲ್ಲಿ ಮಿಮ್ಸ್ ವೈದ್ಯರು ಅನ್ನುವಂತಹ ಆರೋಪವನ್ನ ಕೂಡ ಈಗಾಗಲೇ ಸಂಜನಾ ಪೋಷಕರು ಮಾಡ್ತಾ ಇದ್ದಾರೆ. ಆಕೆ ಕಾಲ್ ಮೇಲೆ ಈ ರೀತಿಯ ಗಾಯ ಆಗಿದೆ ಅಂತ ಹೇಳಿ ಟೈಲ್ಸ್ ಅನ್ನ ಹಾಕಿಸ್ಕೊಂಡಿದ್ಲು. ಅಲ್ಲಿ ಹಾಕಿದಂತಹ ಸಂದರ್ಭದಲ್ಲಿ ಗಾಯ ಆಗಿತ್ತು ಅಂತ ಹೇಳಿ ಆಸ್ಪತ್ರೆಗೆ ಆಕೆಯನ್ನ ಅಡ್ಮಿಟ್ ಮಾಡಲಾಗಿತ್ತು. ಆದ್ರೆ ಮೂರು ದಿನದಿಂದ ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ. ಬಟ್ ಇದೀಗ ಚಿಕಿತ್ಸೆ ಫಲಕಾರಿಯಾಗದೆ ಏಳು ವರ್ಷದ ಸಂಜನಾ ಸಾವನ್ನಪ್ಪಿದ್ದಾಳೆ. ಇದೀಗ ಪೋಷಕರು ಆರೋಪ ಮಾಡ್ತಾ ಇದ್ದಾರೆ, ಡಾಕ್ಟರ್ ಚಿಕಿತ್ಸೆ ಕೊಡುವಲ್ಲಿ ಅಥವಾ ಅಲ್ಲಿ ಔಷಧಿ ನೀಡುವಲ್ಲಿ ಎಡವಟ್ಟನ್ನ ಮಾಡಿದ್ದಾರೆ, ಇದೇ ಕಾರಣಕ್ಕಾಗಿ ನನ್ನ ಮಗಳು ಸಾವನ್ನಪ್ಪಿದ್ದಾಳೆ ಅನ್ನುವಂತಹ ಆಕ್ರೋಶವನ್ನ ಅವರ ಕುಟುಂಬಸ್ಥರು ಹೊರಹಾಕಿದ್ದಾರೆ, ಆರೋಪವನ್ನ ಮಾಡಿದ್ದಾರೆ.
ಬೇಕಾದಂಗೆ ಕೂದಲೆಲ್ಲ ಮಂಡ್ಯದ ಗೌರ್ಮೆಂಟ್ ಆಸ್ಪತ್ರೆ ತಾವು ಕೇಳ್ಕೊಂಡಲ್ಲೋ ಒಂದೊಂದು ಗಂಟೆ ಮಾಡ್ತೀನಿ ನಾನು. ಎಲ್ಲಿ ಹೋಯ್ತೀನಿ ಮಾಡ್ಬಿಟ್ಟು ಹೋಯ್ತೀನಿ. ಒಂದೊಂದು ಗಂಟೆ ಮಾಡ್ತಾನೆ ಮಾಡಿ ಬರ್ತೀನಿ. ಮಗ ತೋರ್ಸ್ಕೊಂಡು ಒಂದು ತಿಂಟ ಮಾಡ್ತೀನಿ. ಇನ್ನೇನು ಏಳು ತಿಂಗಳಾಯ್ತು. ನಾವು ಹೋಗಿ ನಮ್ಮ ಮಗಳು ತಿಂಟು ಮಾಡ್ಕೊಂಡೆ.
ನಮಗೆ ಮಗುಗೆ ಹಿಂದೆ ಹಿಂದೆ ಹಿಂದಿನಿಂದ ಕಿಡ್ನಿ ಫೈಲ್ ಕಿಡ್ನಿದು ತೊಂದರೆ ಇದೆ, ಇದು ಶ್ವಾಸಕೋಶ ತೊಂದರೆ ಇದೆ, ಪುನಃ ಇನ್ನೊಂದು ವೈಫಲ್ಯಗಳು ಏನೇನು ಇದೆ, ನೀನು ಅವೆಲ್ಲಕ್ಕೆ ನಾನೇ ಕಾರಣ ಅಂತ ನೀನು ಸೈನ್ ಹಾಕಪ್ಪ ಅಂತ ನಾನು ಕೇಳಿದ್ರು. ಯಾರು?
ಯಾರು ಕೇಳಿ?
ಚೇತನ್ ಸಾರು.
ಹ್ಞೂ
ಚೇತನ್ ಬಂದು ಸೈನ್ ಹಾಕಪ್ಪ ಅಂತಂದರು. ನಮ್ದು ಅವ್ ಬೇರೆ ಡಾಕ್ಟ್ರು ಕಳ್ಸಿದ್ರು ಒಬ್ರು. ನಾನು ಬರಲ್ಲ, ಬರ್ತೀನಿ ನಡ್ರಪ್ಪ, ನೋಡ್ತೀನಿ ಪೇಪರ್ ನೋಡ್ಬಿಟ್ಟು ಆಮೇಲೆ ಹಾಕ್ತೀನಿ ಅಂತಂದೆ. ಆಮೇಲೆ ಅದ್ರ ಪೇಪರಲ್ಲಿ ಕನ್ನಡದಲ್ಲಿ ಬರ್ದವ್ರೆ.
ಹ್ಞೂ
ಕನ್ನಡದಲ್ಲಿ ಬರೆದ್ಬಿಟ್ಟು ನೀವು ಹಾಕಿತ್ತು ನೋಡಿ ಓದಿ ಓದ್ಬಿಟ್ಟು ನಿಮ್ಗೆ ಸೈನ್ ಮಾಡಪ್ಪ ಅಂತಂದರು. ಸರ್, ಇದು ನಮ್ಮ ನಮ್ಮ ಹುಡುಗಿಗೆ ಚೆನ್ನಾಗಿ ಕರ್ಕೊಬಂದು ಚೆನ್ನಾಗಿ ಆಪ್ರೇಷನ್ ಮಾಡಿ ಚೆನ್ನಾಗಿ ಮಾತಾಡಿ ಚೆನ್ನಾಗಿ ಅವಳೆ. ನನ್ನ ಮಗಳು ನನ್ನ ಮಗಳಿಗೆ ಕಿಡ್ನಿಯಲ್ಲಿ ಫೇಲ್ ಆಗಿದ್ದಾವೆ ಸರ್, ಕಿಡ್ನಿ ಶ್ವಾಸಕೋಶ ಎಲ್ಲಿ ಫೇಲ್ ಆಗಿದೆ ಸರ್, ಏನಾಗಿದೆ ಸರ್?
ಹ್ಞೂ ಹ್ಞೂ
ಈಗ ನೀವು ಅದು ಆ ಥರ ಸೈನ್ ಹಾಕಿ ಅಂತ ಹೇಳ್ತಿದ್ದಲ್ಲ, ಯಾವ ರೀತಿಲಿ ಹಾಕೋ ನಾವು, ಯಾಕೆ ಹಾಕೋ ಸೈನಾ ಅಂದ್ರೆ ಹಾಕಲ್ರ ಅಂದರು.
ಹ್ಞೂ
ಹಾಕೋದಿಲ್ಲ ಸರ್. ಯಾಕೆ ಹಾಕೋಲ್ಲ ಯಾಕೆ ಹಾಕೋಲ್ಲ ಅಂದರು. ನಾವು ಹಾಕೋಲ್ಲ ಅಂದ್ರೆ ನೀವು ಹುಡುಗಿ ಮಗುಗೆ ಏನು ಟ್ರೀಟ್ಮೆಂಟ್ ಕೊಡಲ್ಲ ಅಂದರು. ಅದೆಲ್ಲಪ್ಪ ಕೊಡ್ತೀವಿ ನಾವು, ನಮಗೇನು ಇದು ರೂಲ್ಸ್ ಹಂಗಿದೆ ಮಾಡ್ಬೇಕು ಕೊಡ್ಬೇಕು ಅಂದರು. ರೂಲ್ಸ್ ಇದೆಯಾ?
ಹ್ಞೂ
ರೂಲ್ಸ್ ಇದ್ಮೇಲೆ ನಮ್ಮ ನಿಮ್ಮ ಹಂಗೆ ಮಾಡಿ ನಾವು ಮಾಡೋದು ನಾವು ಮಾಡಿ ಗೊತ್ತು, ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಪುನಃ ಬಂದ್ಬಿಡ್ತಾರೆ.
ಹ್ಞೂ
ಇನ್ನು ಪುನಃ ಬಂದು ಈ ನೈಟೆಲ್ಲ ಬಂದು ಸೈನ್ ಹಾಕಪ್ಪ ಸೈನ್ ಹಾಕಪ್ಪ, ಮಗು ಇದು ಮಾಡ್ಕೊಡ್ತೀವಿ ಎತ್ಕೊಡ್ತೀವಿ ಅಂದರು. ನಾವು ಸೈನ್ ಹಾಕಿಲ್ಲ. ಮಗು ಯಾಕೆ ಎತ್ಕೊಡ್ತೀರಿ ನೀವು?
ಮಗು ನೀವು ಯಾಕೆ ಕೊಡ್ತೀವಿ ಸೈನ್ ಹಾಕೋಕೆ? ನಾವು ಹಾಕಲ್ಲ. ಫಸ್ಟು ನಮ್ಗೆ ಅದಕ್ಕೆ ನ್ಯಾಯ ಬೇಕು, ನ್ಯಾಯ ದೊರಕಿಸ್ಕೊಡಿ, ನಮ್ಮದು ನಮ್ಮ ಮಗುಗೆ ಜೀವ ಕೊಡಿ, ನಾನು ಸೈನ್ ಹಾಕ್ತೀನಿ ಅಂದ್ಬಿಟ್ಟು ನಿನ್ನೆ ಹಾಕಿಲ್ಲ. ನಿನ್ನೆ ಬಂದು ರಾತ್ರಿ ಸಾಯಂಕಾಲ ಗಂಟೆ ಇಲ್ಲೇ ಸುಮಾರು ಹತ್ತು ಗಂಟೆ ಹತ್ತು ಹನ್ನೆರಡು ಒಂದು ಗಂಟೆ ಗಂಟೆ ಡಾಕ್ಟ್ರ್ ಇಲ್ಲೇ ಇದ್ರು. ಯಾರು ಅಲ್ಲಿ ಡಾಕ್ಟ್ರುಗಳು, ನಮ್ಮ ಸೀನಿಯರ್ ಡಾಕ್ಟ್ರುಗಳು ಇಲ್ಲ, ಎಲ್ಲ ಟ್ರೈನಿ ಡಾಕ್ಟ್ರುಗಳೇ ಇರೋದು. ನಮಗೆ ಪ ರೆಸ್ಪಾನ್ಸೇ ಇಲ್ಲ, ಬೆಳಗಾಡ ರೆಸ್ಪಾನ್ಸ್ ಕೊಟ್ಟಿಲ್ಲ. ನಮ್ಗೆ ಒಬ್ಬರೇ ಮಗಳು ಸರ್, ಒಬ್ಬರೇ ಮಗಳು ಸರ್. ನನಗೆ ನಮಗೆ ಮಗುಗೆ ಹಿಂದೆ ಹಿಂದೆ ಹಿಂದಿನಿಂದ ಕಿಡ್ನಿ ಫೈಲ್ ಕಿಡ್ನಿದು ತೊಂದರೆ ಇದೆ, ಇದು ಶ್ವಾಸ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸುನಿಲ್ ಇದೀಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನಿಲ್, ಇದೀಗ ಆಸ್ಪತ್ರೆಗೆ ದಾಖಲಿಸುವಂತಹ ಸಂದರ್ಭದಲ್ಲಿ ಮಗುವಿನ ಪರಿಸ್ಥಿತಿ ಹೇಗಿತ್ತು? ಇದೀಗ ವೈದ್ಯರ ನಿರ್ಲಕ್ಷ್ಯ, ವೈದ್ಯರೇ ಎಡವಟ್ಟು ಮಾಡಿದ್ದಾರೆ ಅನ್ನೋದಕ್ಕೆ ಈಗ ಅವರ ಮನೆಯವರು ಆರೋಪ ಮಾಡ್ತಿದಾರಲ್ಲ, ಏನೆಲ್ಲ ಕಾರಣಗಳು ಇದೆ, ಯಾಕೆ ಹಾಗನ್ಸ್ತು ಅವ್ರಿಗೆ?
ಖಂಡಿತ ನವಿತಾ, ಇದು ಈ ಒಂದು ಎಡವಟ್ಟಿಗೆ ವೈದ್ಯರೇ ಕಾರಣ ಅನ್ನುವಂಥದ್ದು ಮೇಲ್ನೋಟಕ್ಕೂ ಕೂಡ ಕಂಡು ಬರ್ತಾ ಇದೆ. ಯಾಕಂದ್ರೆ ಚೆನ್ನಾಗಿದ್ದಂತ ಮಗು ಕಾಲಿನ ಬೆರಳಿನ ಮೇಲೆ ಟೈಲ್ಸ್ ಬೀಳುತ್ತೆ. ಹೀಗಾಗಿ ಕಳೆದ ಗುರುವಾರ ಮ ಮಳವಳ್ಳಿಯ ನೆಲ್ಲೂರಿನಿಂದ ಕರ್ಕೊಂಡ್ ಬಂದು ಮಂಡ್ಯ ಮಿಮ್ಸ್ ನಲ್ಲಿ ಪೋಷಕರು ಆ ಮಗುವನ್ನ ದಾಖಲು ಮಾಡಿರ್ತಾರೆ. ಮಗು ಆರೋಗ್ಯವಾಗೇ ಇರುತ್ತೆ. ಆದ್ರೆ ಮಗುವನ್ನ ದಾಖಲು ಮಾಡಿದಂತ ಸಂದರ್ಭದಲ್ಲಿ ಎಂ ಆರ್ ಐ ಸ್ಕ್ಯಾನ್ ಅನ್ನ ಮಾಡ್ಬೇಕು ಅಂತ ಹೇಳ್ತಾರೆ. So M R I scan ಅನ್ನ ಕೂಡ ಮಾಡಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಗುವಿನ ಬೆರಳಿನ ಮೂಳೆ ಜಾಯಿಂಟ್ ಅನ್ನ ಬಿಟ್ಟಿದೆ ಅಂತ ವೈದ್ಯರು ಹೇಳ್ತಾರೆ. ಹೀಗಾಗಿ ಚಿಕಿತ್ಸೆಯನ್ನ ಕೊಡ್ಬೇಕು, ಆಪರೇಷನ್ ಅನ್ನ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಮಗುವನ್ನ ಮಿಮ್ಸ್ ಆಸ್ಪತ್ರೆಯಲ್ಲಿ ಪೋಷಕರು ಕೂಡ ದಾಖಲು ಮಾಡೋದಕ್ಕೆ ಒಪ್ಕೊಳ್ತಾರೆ. ಆದ್ರೆ ಇದಾದ ಬಳಿಕ ಮಗುವಿಗೆ ಒಂದು ಚುಚ್ಚುಮದ್ದನ್ನ ಕೊಡ್ತಾರೆ. ಆ ಚುಚ್ಚುಮದ್ದು ರಿಯಾಕ್ಷನ್ ಆಗಿದೆ ಅಂತ ಕುಟುಂಬಸ್ಥರು ಆರೋಪವನ್ನು ಮಾಡ್ತಾ ಇರುವಂತದ್ದು. ಯಾವಾಗ ಆ ಒಂದು ಚುಚ್ಚುಮದ್ದನ್ನ ಕೊಟ್ರು ಮಗು ಅಲ್ಲಿಂದ ಪ್ರಜ್ಞೆಯನ್ನ ತಪ್ಪುತ್ತೆ. ಇದಾದ ಬಳಿಕ ಚಿಕಿತ್ಸೆಯನ್ನ ಕೊಡ್ತಾ ಇದ್ದೇವೆ, ಚಿಕಿತ್ಸೆಯನ್ನ ಕೊಡ್ತಾ ಇದ್ದೇವೆ ಅಂತ ಮಗುವನ್ನ ಇಟ್ಕೊಂಡು ನಿನ್ನೆ ಮಧ್ಯಾಹ್ನ ಮಗು ಸಾವನ್ನಪ್ಪಿರುವಂತದ್ದು. ಆದ್ರೆ ಮಗು ಸಾವನ್ನಪ್ಪಿರುವಂತ ವಿಚಾರವನ್ನ ಕೂಡ ನಮ್ಗೆ ತಿಳಿಸಿಲ್ಲ. ನಿನ್ನೆ ರಾತ್ರಿ ಮಗು ಸಾವನ್ನಪ್ಪಿರುವಂತ ವಿಚಾರ ನಮ್ಗೆ ಗೊತ್ತಾಗಿರುವಂತದ್ದು. ಅದಕ್ಕೂ ಮೊದಲು ಮಗುವಿಗೆ ಆರೋಗ್ಯ ಸರಿ ಇರ್ಲಿಲ್ಲ ಅಂತ ಸಹಿಯನ್ನ ಮಾಡುವಂತೆ ವೈದ್ಯರು ನಮಗೆ ಗೊತ್ತಿಲ್ಲದಂತೆ ಸಹಿಯನ್ನ ಮಾಡ್ಲಿಕ್ಕೆ ಹೇಳಿದ್ರು. ಆದ್ರೆ ನಾವು ಸಹಿಯನ್ನ ಎಲ್ಲೂ ಕೂಡ ಮಾಡಿಲ್ಲ. ಈ ಒಂದು ಎಡವಟ್ಟಿಗೆ ಮಿಮ್ಸ್ ವೈದ್ಯರೇ ಕಾರಣ. ಜೊತೆಗೆ ಏನು ಟ್ರೈನಿ ವೈದ್ಯರಿಗೆ ಏನಿದ್ದಾರೆ ಅವರುಗಳು ಮಾತ್ರ ಆ ಮಗುವನ್ನ ಚಿಕಿತ್ಸೆಯನ್ನ ಮಾಡಿರುವಂತದ್ದು. ಆದ್ರೆ ಏನು ಆ ಡ್ಯೂಟಿ ಡಾಕ್ಟರ್ಗಳೇನಿದ್ರು ಅವ್ರು ಯಾರೂ ಕೂಡ ಮಗುವಿಗೆ ಚಿಕಿತ್ಸೆಯನ್ನ ನೀಡಲಿಲ್ಲ. ಹೀಗಾಗಿ ಟ್ರೈನಿ ಡಾಕ್ಟರ್ಗಳ ಎಡವಟ್ಟಿನಿಂದ ಈಗ ಮಗು ಸಾವನ್ನಪ್ಪಿದೆ ಅನ್ನುವಂತ ಆರೋಪವನ್ನ ಕುಟುಂಬಸ್ಥರು ಮಾಡ್ತಾ ಇರುವಂತದ್ದು.
Okay,
ನವಿತಾ.
Thank you Sunil ಡೀಟೇಲ್ಸ್ಗೆ.